ನಮಸ್ತೆ ವೀಕ್ಷಕರೇ, ಈ ದಿನ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡುತ್ತಿರುವವರು ದಯವಿಟ್ಟು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Glazing and all that, it will definitely look different. I'll explain to, yeah, it's got a conference hall uh, requested and as requested by design and all that.
ಶಂಕುಸ್ಥಾಪನೆಯನ್ನು ನೆರವೇರಿಸಿರುವಂತಹ ಮತ್ತು ಈ ಭಾಗದ ಜನಪ್ರಿಯ ಶಾಸಕರಾದಂಥ ಶ್ರೀ ಶಿವಣ್ಣರವರೇ, ನನ್ನ ಸಹೋದ್ಯೋಗಿ ಮಿತ್ರರು ಶ್ರೀ ಲಾಭುರಾಮ್ರವರೇ, ಶ್ರೀ ಬಾವಾರವರೇ ಮತ್ತು ಪ್ರೆಸ್ಟೀಜ್ ಸಂಸ್ಥೆಯ ಮಿತ್ರರು ಶ್ರೀ ಲಕ್ಷ್ಮಣ್ ಸಿಂಗ್ ಮತ್ತು ಅವರ ತಂಡದ ಸದಸ್ಯರೇ ಹಾಗೂ ಈ ವೇದಿಕೆ ಮೇಲೆ ಆಗಮಿಸಿರುವ ಎಲ್ಲ ಗಣ್ಯರೇ, ಬಂಧು ಮಿತ್ರರೇ, ಮೊದಲನೇದಾಗಿ ನಾನು ಫಸ್ಟ್ ಟೈಮ್ ಸರ್ಜಾಪುರ ಬರ್ತಾ ಇದ್ದೀನಿ. ನಾನು ಸರ್ಜಾಪುರ ಒಂದು ಹಳ್ಳಿ ಅಂದ್ಕೊಂಡು ನನ್ನ ಭಾವನೆ ಇತ್ತು. ಬಟ್ ಈಗ ಬರುವಾಗ ನೋಡಿದ್ರೆ ಯಾ ನಗರ ಎಲ್ಲಿ ಮುಗಿ ಬೆಂಗಳೂರು ನಗರ ಎಲ್ಲಿ ಮುಗಿತಾ ಇದೆ ಮತ್ತು ಸರ್ಜಾಪುರ ಎಲ್ಲಿ ಸ್ಟಾರ್ಟ್ ಆಗುತ್ತೆ ಹೇಳೋಕ್ಕಾಗೋಲ್ಲ. ಅಷ್ಟೊಂದು ಬೆಳೆದಿದೆ ಆ, ಸರ್ಜಾಪುರ ಮತ್ತು ಈ ಭಾಗದ ಎಲ್ಲ ಭಾಗದ ಏರಿಯಾಗಳು. ಅದರಿಂದ ಬಹಳ ಒಂದು ರೀತಿಯಲ್ಲಿ ಸಂತೋಷವೂ ಆಗುತ್ತೆ, ಯಾಕಂದರೆ ಇಷ್ಟೊಂದು ಆ, ಬೆಳವಣಿಗೆ ಹೊಂದಿರೋದು ಮತ್ತು ಅಟ್ the same time ನಮ್ಮ ಪೊಲೀಸಿಂಗ್ ಸ್ಟ್ಯಾಂಡರ್ಡ್ ಏನಿದೆ ಅದು ಸ್ವಲ್ಪ ಅಷ್ಟೇ ಮಟ್ಟದಲ್ಲಿ ಸ್ವಲ್ಪ ಹೆಚ್ಚಿಸಾಗಬೇಕಾಗುತ್ತದೆ. ಇವತ್ತು ನಮ್ಮ ಹಳೆಯ ಕಟ್ಟಡ ಪೊಲೀಸ್ ಸ್ಟೇಷನ್ ಇತ್ತು, ಮತ್ತು ಅದು ಬಹಳ ಆ, ತುಂಬ ಕಡಿಮೆ ಜಾಗ ಇರುವಂತಹ ಪೊಲೀಸ್ ಸ್ಟೇಷನ್, ಅದರಲ್ಲಿ ಒಂದು ಇಂತಹ ಒಂದು ಬೆಳೆದಿರುವಂತಹ ಪ್ರದೇಶಕ್ಕೆ ಸೂಕ್ತವಾದ ಒಂದು ಪೊಲೀಸ್ ಸ್ಟೇಷನ್ ಈಗ ಅವಶ್ಯಕತೆ ಇತ್ತು. ಅದಕ್ಕಾಗಿ ನಾವು ನಮ್ಮ ಪ್ರೆಸ್ಟೀಜ್ ಸಂಸ್ಥೆಯವರು ಕೇಳಿಕೊಂಡಾಗ ಅವರು ಬಹಳ ಸಂತೋಷದಿಂದ ಒಪ್ಪಿ ಇವತ್ತು ಈ ಒಂದು ಕಟ್ಟಡನ ನಿರ್ ನಿರ್ಮಾಣ ಮಾಡಿಕೊಳ್ಳಿಕ್ಕೆ ಒಪ್ಪಿದ್ದಾರೆ. ಮತ್ತು ಇದರ ಹಿಂದೆನೂ ಸಹ ಅವರು white field police station ಅಲ್ವಾ, ವೈಟ್ ಫೀಲ್ಡ್ ಪೊಲೀಸ್ ಸ್ಟೇಷನ್ ಬಹಳ ಸುಂದರವಾದ ಒಂದು ಕಟ್ಟಡವನ್ನು ಅವರು ಮಾಡಿಕೊಟ್ಟಿದ್ದರು. ಸೊ ಅದೇ ಮಾದರಿಯಲ್ಲಿ ಇವತ್ತು ನಾವು ವಿನ್ಯಾಸ ನೋಡ್ತಾ ಇದ್ದೆ, ಭಾಳ ಚೆನ್ನಾಗಿ ಒಳ್ಳೆ ವಿನ್ಯಾಸವನ್ನು ಮಾಡಿದ್ದಾರೆ. ಮತ್ತು ಅದೇ ರೀತಿ ಪ್ರೆಸ್ಟೀಜ್ ಅಂದರೆ ಒಂದು ಹೆಸರಿದೆ, ಓಕೆ, ಒಂದು ಕ್ವಾಲಿಟಿಗೆ ಒಂದು ಹೆಸರಿದೆ, ಮತ್ತು ಬದ್ಧತೆಗೆ ಒಂದು ಹೆಸರಿದೆ. ಬದ್ಧತೆ ಮತ್ತು ಪ್ರಾಮಾಣಿಕತೆಗೆ ಹೆಸರುವಂತಹ ಒಂದು ಕಂಪನಿ ಜೊತೆಗೆ ನಾವು ಕೈ ಜೋಡಿಸಿರೋದು ಮತ್ತು ಇದಕ್ಕೆ ಸರ್ಕಾರ ಅನುಮತಿಯನ್ನು ನೀಡಿರೋದು, ಅದು ಈ ಭಾಗದ ಜನತೆಗೆ ಒಂದು ದೊಡ್ಡ ಕೊಡುಗೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಇದರಲ್ಲಿ ನಮ್ಮ ಮಾನ್ಯ ಶಾಸಕರು ಪಾತ್ರ ಬಹಳ ದೊಡ್ಡದಾಗಿದೆ. ಯಾಕಂದರೆ ಅವರು ಈ ಒಂದು, ಯಾಕಂದರೆ ಸಾಮಾನ್ಯವಾಗಿ ಗೌರ್ಮೆಂಟ್ ಲೆವೆಲಲ್ಲಿ ಈ ಪಬ್ಲಿಕ್ ಪ್ರೈವೇಟ್ ಪಬ್ಲಿಕ್ ಪಾರ್ಟ್ನರ್ಶಿಪ್ ಏನಿದೆ.
ಸರ್ಜಾಪುರ ಪೋಲಿಸ್ ಠಾಣೆ ಇವತ್ತು ಹೊಸದಾಗಿ ಒಂದು ಕಟ್ಟಡದ ಶಂಕುಸ್ಥಾಪನಾ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಪೊಲೀಸ್ನ ಮಹಾನಿರ್ದೇಶಕರಾದಂಥ ಡಾಕ್ಟರ್ ಎಂ ಎ ಸಲೀಂ ಸಾಹೇಬ್ರೆ, ಅರುಣ್ ಚಕ್ರವರ್ತಿಯವರೇ ಹಾಗೂ ನಮ್ಮ ಜಿಲ್ಲೆಯ ಪೊಲೀಸ್ನ ಅಧೀಕ್ಷಕರಾದಂಥ ಬಾಬಾ ಅವರೇ, ಮತ್ತು ನಮ್ಮ ಸೆಂಟ್ರಲ್ ಲಾಬುರಾಮ್ರವರೇ, ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದಂಥ ವೀಣಾರವರೇ, ಉಪಾಧ್ಯಕ್ಷ ಅಂತ ಮಂಜೂರವರೇ, ಶ್ರೀರಾಮ್ರವರೇ, ಎಲ್ಲ ಗೌರವಾನ್ವಿತ ಮುಖಂಡರುಗಳೇ, ತುಂಬ ಸಂತೋಷದ ವಿಷಯ. ಮೊದಲನೇದಾಗಿ ನಾನು ಪ್ರಿಸ್ಟೇಜ್ ಕಂಪ್ನಿಯವರಿಗೆ ವಿಶೇಷವಾದಂಥ ಒಂದು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ನಮ್ಮ ತಾಲೂಕಿನ ಜನತೆಯ ಪರವಾಗಿ. ಅನೇಕ ರೀತಿಯ ಡೆವಲಪರ್ಸ್ ನಮ್ಮ ಕಾ ಕ್ಷೇತ್ರದಲ್ಲಿದ್ದಾರೆ, ಆದರೆ ಸಮಾಜಕ್ಕೂ ಒಂದಷ್ಟು ಸೇವೆ ಮಾಡಬೇಕು ಅನ್ನುವಂಥ ಒಂದು ಭಾವನೆ ಬರಬೇಕು. ಅದರಲ್ಲಿ ಇವತ್ತು ಮುಂದ ಮುಂದಿನ ಒಂದು ಸಾಲಿನಲ್ಲಿ ನಮ್ಮ ಪ್ರಿಸ್ಟೇಜ್ನವರಿದ್ದಾರೆ. ಇದು ಸುಸಜ್ಜಿತವಾದಂಥ ಒಂದು ಪೊಲೀಸ್ ಠಾಣೆಯನ್ನು ಇವತ್ತು ನಮ್ಮ ಭಾಗದಲ್ಲಿ ಸರ್ಜಾಪುರಕ್ಕೆ ಕೊಡ್ತಾ ಇರ್ತಕ್ಕಂಥ ಕೊಡುಗೆ ತುಂಬ ದೊಡ್ಡ ಕೊಡುಗೆ ಅಂತೇಳಿ ನಾನಾದರೂ ಕೂಡ ಭಾವಿಸ್ತೇನೆ. ಅದೇ ರೀತಿಯಾಗಿ ಇವತ್ತು ಐವತ್ತಕ್ಕೆ ನೂರು ದೊಡ್ಡ ಸ್ಟೇಷನ್. ಮೊನ್ನೆ ನಾನು ಕೂಡ ನಹೀಮ್ ಅವರು ಮತ್ತು ಇರ್ಫಾನ್ ಅವ್ರನ್ನು ಕೂಡ ಭೇಟಿ ಮಾಡಿದ್ದೆ. ಬೇರೆ ರೀತಿಯಾದಂಥ ಒಂದು ಬೇಡಿಕೆಗಳನ್ನು ಕೂಡ ಅವರಿಗೆ ಹೇಳಿದ್ದೇನೆ. ನನಗೆ ಮುಖ್ಯವಾಗಿ ನಮ್ಮ ಪೊಲೀಸ್ ಮಹಾನಿರ್ದೇಶಕರು ಸಲೀಂ ಸಾಹೇಬರು ನನಗೆ ವಿಶೇಷವಾಗಿ ಟ್ರಾಫಿಕ್ ಒಂದು ಸ್ಟೇಷನ್ನು, ನಾನು ಹೋಮ್ ಮಿನಿಸ್ಟರ್ ಹತ್ರನೂ ಮಾತಾಡಿದ್ದೇನೆ ಆಲ್ರೆಡಿ, ಮತ್ತು ಮಹಿಳಾ ಸ್ಟೇಷನ್ನು. ನಮ್ಮಲ್ಲಿ ಇದೇನಾಗಿದೆ ಅಂದರೆ ಅರ್ಬನ್ನು ತುಂಬ ಡೆವಲಪ್ ಆಗ್ತಾಯಿದೆ ಏರಿಯಾ, ತುಂಬ ಜನಸಂಖ್ಯೆ ಜಾಸ್ತಿ ಆಗ್ತಾಯಿದೆ. ವೆಹಿಕಲ್ಸ್ ಅಂತೂ ನೋಡಿ, ಇಲ್ಲೇ ನೋಡಿ ಟ್ರಾಫಿಕ್ ನೋಡಿ ಸರ್ ಎದುರುಗಡೆ, ಈ ಥರ ಭಯಂಕರವಾದಂಥ ಟ್ರಾಫಿಕ್ ಒಂದೇ ಇದು ಸರ್ಜಾಪುರ ಒಂದೇ ಏರಿಯಾ ಅಲ್ಲ, ದೊಮ್ಮಸಂದ್ರ ಸರ್ಕಲ್ ಇರ್ಬೋದು, ಸರ್ಜಾಪುರ ಇರ್ಬೋದು, ಅತ್ತಿಬೆಲೆ ಇರ್ಬೋದು, ಮತ್ತು ಚಂದಾಪುರ ಸರ್ಕಲ್ ಇರ್ಬೋದು, ಮತ್ತು ವಿಶೇಷವಾಗಿ ಆನೇಕಲ್ಲಲ್ಲಿ ಕೂಡ ಇವಾಗ ಟ್ರಾಫಿಕ್ ಆಗ್ತದೆ. ಅದಕ್ಕೋಸ್ಕರ ಪ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಇದ್ದರೆ ಅದು ಟ್ರಾಫಿಕ್ನೆಲ್ಲ ಕಂಟ್ರೋಲ್ ಮಾಡುವಂಥ ಒಂದು ವ್ಯವಸ್ಥೆ ಆಗ್ತದೆ. ಅದನ್ನು ದಯವಿಟ್ಟು ತಾವು ಪ್ರಪೋಸಲ್ ಮಾಡಿ ಮಾಡಬೇಕು. ಅದೇ ರೀತಿಯಾಗಿ ಮಹಿಳಾ ಸ್ಟೇಷನ್ ಕೂಡ ನಮಗೆ ತುಂಬ ಇಂಪಾರ್ಟೆಂಟ್ ಇದೆ. ಇಲ್ಲಿ ಎಲ್ಲೂ ಕೂಡ ನಮ್ಮಲ್ಲಿ ಏಳು ಸ್ಟೇಷನ್ ಬರ್ತದೆ, ಏಳು ಸ್ಟೇಷನಲ್ಲಿ ಕೂಡ ಮಹಿಳಾ ಸ್ಟೇಷನ್ ಇಲ್ಲ. ಮಹಿಳಾ ಸ್ಟೇಷನ್ ಕೂಡ ಒಂದು ಆಗಬೇಕು ಅಂತೇಳಿ ನಾನು ವಿಶೇಷವಾಗಿ ಒಂದು ಮನವಿ ಮಾಡ್ತೇನೆ. ಮೈ ಮಾನ್ಯ ಗೃಹ ಸಚಿವರು ಕೂಡ ಇದ್ರ ಬಗ್ಗೆ ಪ್ರ- ಪ್ರಸ್ತಾಪವನ್ನು ಮಾಡಿದ್ದೇನೆ. ಸರ್ಕಾರದಿಂದ ಅನುದಾನ ಬಿಡುಗಡೆ ಆದ ತಕ್ಷಣ ತಮಗೆ ಅನುಕೂಲ ಮಾಡಿಕೊಡ್ತೀವಿ, ನಿಮ್ಮ ನೀವು ಕೇಳಿರ್ತಕ್ಕಂಥ ಸ್ಟೇಷನ್ ಅಂತೇಳಿ ಅವರು ಕೂಡ ಹೇಳಿದ್ದಾರೆ. ಇವತ್ತು ನಮಗೆ ತುಂಬ ಒಳ್ಳೆ ಡಿ ಜಿ ಅವರು ನಮಗೆ ಬಂದಿದ್ದಾರೆ. ಅವ್ರ ಕಾಲದಲ್ಲಿ ಇನ್ನೂ ಒಂದು ಒಳ್ಳೆ ಒಳ್ಳೆ ರೀತಿಯಲ್ಲಿ ಡೆವಲಪ್ ಆಗಲಿ, ಸಮಾಜಕ್ಕೆ ಅವ್ರದ್ದೇ ಆದಂಥ ಒಂದು ಕೊಡುಗೆ ಸಿಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ತುಂಬ ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಇನ್ನೂ ಕೂಡ ನಾನು ಅನೇಕ ಬೇಡಿಕೆಗಳು ಇದ್ದಾವೆ, ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಆದಮೇಲೆ ಅದನ್ನು ಮಾಡ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಮತ್ತೊಮ್ಮೆ ನಾನು ಪ್ರಿಸ್ಟೇಜ್ ಕಂಪ್ನಿಯವರಿಗೆ ಮತ್ತು ನಮ್ಮ ಕ್ಷ- ಕ್ಷೇತ್ರಕ್ಕೆ ಸರ್ಜಾಪುರ ಭಾಗಕ್ಕೆ ಬಂದು ಇವತ್ತು ಉದ್ಘಾಟನೆಯನ್ನು ಮಾಡಿದಂಥ ಮಾನ್ಯ ಡಿ ಜಿ ಸಾಹೇಬ್ರಿಗೆ ಮತ್ತು I G ಸಾಹೇಬ್ರಿಗೆ ಮತ್ತು ಎಸ್ ಪಿ ಸಾಹೇಬ್ರಿಗೆ, ಎಲ್ಲ ಪೊಲೀಸ್ ಸಿಬ್ಬಂದಿಯವರಿಗೂ ಕೂಡ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ತುರ್ತಾಗಿ ಅರ್ಜೆಂಟಾಗಿ ಆಗ್ಬೇಕು, ಸ್ಟಾರ್ಟ್ ಆಗ್ಬೇಕು ಕೆಲಸ. ಸ್ಟಾರ್ಟ್ ಆದಮೇಲೆ ಕನಿಷ್ಠ ಪಕ್ಷ ಒಂದು ಒಂದು ವರ್ಷ ಒಂದೂವರೆ ವರ್ಷದಲ್ಲಿ ಮುಗಿಸ್ಬೋದು. ಆ, ಒಂದು ವರ್ಷ ಒಂದು ವರ್ಷದಲ್ಲಿ ಮುಗಿಸ್ಬೋದು. ಒಂದು ವರ್ಷದಲ್ಲಿ ಮುಗಿಸಿ ಮತ್ತೆ ಡಿ ಜಿ ಸಾಹೇಬ್ರನ್ನ ಎಲ್ಲರನ್ನೂ ಕರ್ಕೊಂಡು ಮತ್ತೆ ಇದನ್ನು ಹೋಮ್ ಮಿನಿಸ್ಟರ್ನೆಲ್ಲ ಕರೆಸಿ ಉದ್ಘಾಟನೆ ಮಾಡುವಂಥದ್ದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ತಮಗೆಲ್ಲರೂ ಕೂಡ ಶುಭವನ್ನು ಕೋರಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪ್ರಿಸ್ಟೀಜ್ ಕಂಪ್ನಿಯವರು ನಮ್ಮ ಸರ್ಜಾಪುರ ಹೋಬಳಿಯಲ್ಲಿ ಸ್ಟೇಷನ್ಗೆ ಬಂದು ಇವತ್ತು ಒಂದು ಉದ್ಘಾಟನೆ ಮಾಡಿ ಕೊಟ್ಟಿದ್ದಾರೆ. ಇದು ಈ ಸಂದರ್ಭದಲ್ಲಿ ಡಿ ಜಿ ಐ ಜಿ ಅವರು ಮತ್ತು ನಮ್ಮ ಎಲ್ಲ ಮುಖಂಡರುಗಳು, ಎಲ್ಲ ಕಾರ್ಯಕರ್ತರು ಎಲ್ಲರೂ ಬಂದರು. ನಮ್ಮ ಶಾಸಕರಾದ ಶಿವಣ್ಣನವರು ಈ ಇದನ್ನು ಹೋರಾಟ ಮಾಡಿ ಇಲ್ಲಿ ಏನು ಪ್ರಿಸ್ಟೇಜ್ ಕಂಪ್ನಿಯವ್ರನ್ನ ಹಿಡಿದು ಇವತ್ತು ಅವರು ಕಟ್ಟಿರುವ ಕಟ್ಟಿರುವ ಕಟ್ಟಡ ಇಡೀ ನಮ್ಮ ಶಾಶ್ವತವಾಗಿ ಇರುವಂಥ ಕಟ್ಟಡವನ್ನು ಕಟ್ಟೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ನಮ್ಮ ನವೀನ್ ಸಾರು ಇರೋವಾಗಲೇ ಈ ಗುದ್ಲಿ ಪೂಜೆ ಆಗಿದೆ. ಅವ್ರಿಗೂ ದೇವರು ಒಳ್ಳೆಯ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಮುಂದೆ ಚೆನ್ನಾಗಿರಲಿ ಅಂತ ಕೇಳ್ತಾ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೂ ಮತ್ತು ನಮ್ಮ ಶಾಸಕರಿಗೂ ಎಲ್ಲ ಎಲ್ಲರಿಗೂ ಇಲ್ಲಿ ನೆರೆದಿರೋರ್ಗೆ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಪೊಲೀಸ್ ಸ್ಟೇಷನ್ ನೂತನವಾಗಿ ನೂತನ ಕಟ್ಟಡ ಗುದ್ಲಿ ಪೂಜೆ ಶಂಕುಸ್ಥಾಪನೆ ಮಾಡಿರುವಂಥ ನಮ್ಮ ಬಿ ಶಿವಣ್ಣನವರಿಗೆ ಮತ್ತು ನಮ್ಮ ಗ್ರಾಮ ಪಂಚಾಯತಿಯ ಸದಸ್ಯರಿಗೆ ಮತ್ತು ಅಧ್ಯಕ್ಷರುಗಳಿಗೆ, ಮಾಜಿ ಅಧ್ಯಕ್ಷರುಗಳಿಗೆ, ಸರ್ವ ಸದಸ್ಯರುಗಳಿಗೂ ತುಂಬ ಹೃದಯ ಧನ್ಯವಾದಗಳನ್ನು ಹೇಳುತ್ತಾ, ಮತ್ತೆ ಮತ್ತೊಮ್ಮೆ ಈ ಪ್ರೆಸ್ಟೀಜ್ ಕಂಪನಿಯವರಿಗೆ ಧನ್ಯವಾದಗಳು.
ಸರ್ಜಾಪುರ ಗ್ರಾಮದಲ್ಲಿ ನೂತನವಾಗಿ ಪೊಲೀಸ್ ಠಾಣೆಯನ್ನು ಶಂಕುಸ್ಥಾಪನೆಗೆ ಜನಪ್ರಿಯ ಶಾಸಕರಾದಂಥ ಬಿ ಶಿವಣ್ಣವರು ಆಗಮಿಸಿದ್ರು. ಹಾಗೂ ಡಿ ಜಿ ಸಾಹೇಬರು, ಎಸ್ ಪಿ ಸಾಹೇಬರು ಹಾಗೂ ಎಲ್ಲ ಪೊಲೀಸ್ ಇಲಾಖೆಯವರಿಗೂ ತುಂಬ ಧನ್ಯವಾದ ಹೇಳ್ತೇನೆ. ಹಾಗೂ ಕೃಷಿ ಕಂಪ್ನಿಯವರು ಈ ಒಂದು ಕಾರ್ಯಕ್ಕೆ ಮುಂದೆ ಬಂದಿದ್ದಾರೆ, ಅವ್ರಿಗೂ ತುಂಬ ಹೃದಯ ಧನ್ಯವಾದ ಧನ್ಯವಾದಗಳು ಹೇಳ್ತೀನಿ. ಗ್ರಾಮದಲ್ಲಿ ಇನ್ನೂ ಬೇಜಾನು ಕಂಪ್ನಿಗಳಿದೆ, ಇನ್ಫೋಸಿಸ್ ಇದೆ, ಅಜೀಂ ಪ್ರೇಮ್ಜಿ ಇದೆ, ಆಮೇಲೆ ವಿಪ್ರೋ ಇದೆ. ಇನ್ನು ಗ್ರಾಮದಲ್ಲಿ ಅನೇಕ ಕೆಲಸಗಳಿದೆ. ಒಂದು ಹಾಸ್ಪಿಟ್ಲ್ ಆಗಿರ್ಬೋದು, ಒಂದು ನಾಡ ಕಚೇರಿ ಹಳೇದು ಅದು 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 ಸಹ ಕಟ್ಕೊಡ್ಬೇಕು. ಒಂದು ರಿಜಿಸ್ಟರ್ ಆಫೀಸ್ ಇಲ್ಲ, ಅದನ್ನು ಒಂದು ಸರ್ಜಾಪುರದಲ್ಲಿ ಒಂದು ಆಗಬೇಕು. ಎಲ್ಲ ಮ ಕ ಸಂಸ್ಥೆಯವರು ಮುಂದೆ ಬಂದು ಇದೇ ಥರ ಒಂದು ಸ್ಟೇಷನ್ ಆಗಿರ್ಬೋದು, ಎಲ್ಲದು ಒಂದೊಂದು ಫೈರ್ ಇಂಜನ್ ಆಗಿರ್ಬೋದು, ಎಲ್ಲ ಒಂದೊಂದು ಮಾಡಿಕೊಟ್ರೆ ಅವರು ಜನಸೇವೆ ಮಾಡ್ದಂಗೆ ಆಗುತ್ತದೆ. ಹಾಗೆ ನಮ್ಮ ಸರ್ಜಾಪುರ ನವೀನ್ ಸರ್ ಅವ್ರಿಗೂ ತುಂಬ ತುಂಬುದರು ಹೃದಯದಿಂದ ಧನ್ಯವಾದಗಳು ಹೇಳ್ತೀನಿ. ಎಲ್ಲ ಗೌರವಾನ್ವಿತ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳಿಗೆ ಹಾಗೂ ಊರಿನ ಮುಖಂಡರುಗಳಿಗೆ ಹಾಗೂ ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ಎಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳು.
ತಾಲೂಕಿನ ಕೇಂದ್ರ ಸ್ಥಳವೂ ಆಗಿತ್ತು ಅಂತ ಹೇಳ್ತಾರೆ. ಅದಕ್ಕೆ ಉದಾಹರಣೆ ಇಲ್ಲಿನ ಎಸ್ ವಿ ಪಿ ಏನು ಪ್ರೌಢಶಾಲೆ ಕಾಲೇಜ್ ನಡೀತಾ ಇದೆ, ಅದು I B ಅಂತ ಕರೆಸ್ಕೊಂಡಿತ್ತು. ನಮ್ಮ ಗರ್ಲಿ ಸ್ಕೂಲ್ ಹತ್ರ ಇವತ್ತು ನಾವು ಏನು ಟೀಚರ್ಸ್ ಭವನ ಮಾಡಿದ್ದೀರಿ, ಅದು ತಾಲೂಕ್ ಬೋರ್ಡ್ ಆಫೀಸ್ ಅಂತಿತ್ತು. ಈ ಸರ್ಜಾಪುರಕ್ಕೆ ತನ್ನದೇ ಆದ ಇತಿಹಾಸ ಇದೆ. ಸರ್ ಮಿರ್ಜಾ ಇಸ್ಮಾಯಿಲ್ ಸಾವಿರದ ಒಂಬೈನೂರ ಹದಿಮೇ ಹದಿನೇಳರಲ್ಲಿ ನಾಲ್ವರಿ ಕೃಷ್ಣರಾಜರಿಗೆ ಗ್ಯಾಪ್ ಕರ್ತಾನೆ ಈ ಸರ್ಕಲ್ಲು. ಈ ಸರ್ಕಲ್ ಬಾಜಿನಲ್ಲಿರ್ತಕ್ಕಂಥದ್ದೇ ನಮ್ಮ ಹಳೆ ಪೊಲೀಸ್ ಸ್ಟೇಷನು. ಇದಕ್ಕೆ ಮೊದಲು ಸರ್ಜಾಪುರದ ಪಂಚಾಯತಿ ಮಾರ್ಕೆಟ್ ಹತ್ರ ಇತ್ತು ಪೊಲೀಸ್ ಸ್ಟೇಷನು, ಚಿಕ್ಕದಾಗಿತ್ತು. ನಾವೆಲ್ಲ ಓದೋ ಅಂಥ ಸಂದರ್ಭದಲ್ಲಿ ಹೈಸ್ಕೂಲ್ ಮಟ್ಟದಲ್ಲಿ ಅದು ನಾವು ಪಿ ಯು ಬಂದ ಮೇಲೆ ಇಲ್ಲಿ ಬಂತು. ಇವತ್ತು ನಮ್ಮೂರಿಗೆ ಒಂದು ಸುಸಜ್ಜಿತವಾದಂಥ ಪೊಲೀಸ್ ಠಾಣೆ ಸುಮಾರು ಮೂರು ನಾಲ್ಕು ಕೋಟಿ ವೆಚ್ಚದಲ್ಲಿ ಪಿಸ್ಟೇಜ್ ಅವರು ಕಟ್ಸ್ಕೊಡ್ತೀರಂತ ಇವತ್ತು ಎಸ್ಟಿಮೇಟ್ ಎಲ್ಲ ರೆಡಿಯಾಗಿದೆ. ಇವತ್ತು ಡಿ ಐ ಜಿ, ನಮ್ಮ ಡಿ ಜಿ ಪಿ ಅವರು, ಎಸ್ ಪಿ ಅವರು, ಎಲ್ಲ ಪೊಲೀಸ್ ಅಧಿಕಾರಿಗಳು ಮತ್ತು ನಮ್ಮ ಶಾಸಕರು, ಸ್ಥಳೀಯರು ಶಿವಣ್ಣವರು ಎಲ್ಲರೂ ಸೇರಿ ಗ್ರಾಮ ಪಂಚಾಯತಿ ನಮ್ಮ ಅಧ್ಯಕ್ಷನೇ ನೂತನವಾಗಿ ಮೀನಾ ಅಂತ ಆಗಿದ್ದಾರೆ. ಆ ವೀಣಾ ಮುನಿಯಲ್ಲಪ್ಪವರು ಮತ್ತು ಮಂಜು ಅಂತ ಉಪಾಧ್ಯಕ್ಷರು, ಅವರು ಎಲ್ಲರೂ ಸೇರಿದ್ರಿ. ಊರವರು ಹೋರಾಟಗಾರರೆಲ್ಲ ಎಲ್ಲರೂ ಸೇರಿದ್ರಿ ಪತ್ರಕರ್ತರಿಂದ. ಯಾಕಂದರೆ ಈ ನ್ಯಾಯ ದೇವತೆ ಇದು. ಇಲ್ಲಿ ನ್ಯಾಯ ದೇವತೆ ಇದ್ದರೆ ಎಲ್ಲರಿಗೂ ರಕ್ಷಣೆ ಮಾಡ್ತದೆ. ಅದು ಒಂದು ಸಂದೇಶ ಹೋಗಬೇಕು. ಈ ಸ್ಟೇಷನ್ ಕಟ್ಸ್ಕೊಡ್ತಕ್ಕಂಥ ಪಿಸ್ಟೇಜ್ ಗ್ರೂಪ್ ಅವರಿಗೆ ನಾನು ಅಭಿನಂದನೆ ಕೊಡ್ತೀನಿ. ಅವ್ರ ಹೆಸರು ಯಾಕೆ ಹೇಳ್ತೀನಿ ಅಂದರೆ.